Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಸರ್ಕಾರವು ರೈತರಿಗೆ ಒಂದು ಒಳ್ಳೆ ಗುಡ್ ನ್ಯೂಸನ್ನು ಕೊಟ್ಟಿದೆ. ಅದು ಏನಂತ ನಾನು ತಿಳಿಸ್ಕೊಡ್ತೀನಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಏನದು ಗುಡ್ ನ್ಯೂಸ್ ಅಂತ ಅಂದರೆ, ಸರ್ಕಾರದವರು ರೈತರಿಗೆ ಅವ್ರು ಏನಾದರೂ ಸಾಲವನ್ನು ಮಾಡಿದರೆ ಅದನ್ನು ಸಂಪೂರ್ಣವಾಗಿ ಸಾಲ ಮನ್ನಾ ಮಾಡುವಂಥ ಒಂದು ಘೋಷಣೆ ಮಾಡಿದ್ದಾರೆ. ರೈತರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ರಾಜ್ಯ ಸರ್ಕಾರವು ಎಷ್ಟೋ ಯೋಜನೆಗಳನ್ನು ನಡೆಸ್ತಾ ಇದೆ. ಅಂಥದ್ರಲ್ಲಿ ಈ ರೀತಿ ಒಂದು ರೈತರಿಗೆ ಏನೋ ಒಂದು ಅಸ್ವಾಭಾವಿಕ ವಿಕೋಪಗಳಿಂದ ರೈತರು ನಷ್ಟ ಅನುಭವಿಸ್ತಾರೆ, ಇಲ್ಲ ಮಳೆ ಬರೋದಿಲ್ಲ, ಇನ್ನೇನೋ ಕಾರಣಾಂತರಗಳಿಂದ ಅವ್ರಿಗೆ ಬೆಳೆ ನಾಶ ಆಗಿ, ಸೊ ಅವರು ಸಾಲ ಮಾಡಿ ಅವರು ಬೆಳೆನ ಬೆಳೆದಿರ್ತಾರೆ, ಮತ್ತು ಅವ್ರಿಗೆ ತುಂಬ ಲಾಸ್ ಆಗಿರುತ್ತೆ. ಅಂಥವ್ರಿಗೆ ಈ ಸಾಲನ ಮರುಪಾವತಿ ಮಾಡೋದಕ್ಕೂ ಆಗಿರೋದಿಲ್ಲ. ಅಂಥವರಿಗಾಗಿ ಸರ್ಕಾರದವರು ಈ ಒಂದು ಸಾಲ ಮನ್ನಾ ಮಾಡುವಂಥ ಘೋಷಣೆನ ಮಾಡಿದ್ದಾರೆ. ಅದು ಹೇಗೆ, ಏನು ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನು ಸಂಪೂರ್ಣವಾಗಿ. ಕೃಷಿ ಸಾಲ ಮನ್ನಾ ಯೋಜನೆ 2024, ಈ ಯೋಜನೆಯಡಿ ರೈತರಿಗೆ 1 ಲಕ್ಷವರೆಗಿನ ಕೃಷಿ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತ ಇವಾಗ ಸರ್ಕಾರದವರು ಘೋಷಣೆ ಮಾಡಿದ್ದಾರೆ. ನೀವು ಇದಕ್ಕಾಗಿ ರೈತರು ಯಾರ್ಯಾರಿದ್ದಾರೆ, ಕೃಷಿ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಯಾರಾದರೂ ನೀವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಡಿಯಲ್ಲಿ ಯಾವುದೇ ಒಂದು ಸರ್ಕಾರಿ, ಸಹಕಾರಿ ಅಥವಾ ಖಾಸಗಿ ಬ್ಯಾಂಕ್ನಲ್ಲಿ ಸಾಲ ಪಡ್ಕೊಂಡಿದ್ರೆ, ಇಲ್ಲ ಕೆಲವು ಕಾರಣಗಳಿಂದ ಬೆಳೆ ನಷ್ಟ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಕಾರಣಗಳಿಂದ ನೀವು ಸಾಲನ ಮರುಪಾವತಿ ಮಾಡದೇ ಇದ್ದಾಗ ನಿಮಗೆ 1 ಲಕ್ಷದವರೆಗೂ ವಿನಾಯಿತಿನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಸಾಲವು ವಿಶೇಷವಾಗಿ ಕೃಷಿಯನ್ನು ಆಧರಿಸಿ ಮತ್ತು ಇತರ ಆದಾಯದ ಮೂಲವನ್ನು ಹೊಂದಿರದ ಸಣ್ಣ ರೈತರಿಗೆ ಆಗುತ್ತೆ. ಸೊ ಇದರಿಂದ ನೀವು ಸಾಲ ಮನ್ನಾ ಮಾಡೋದ್ರಿಂದ ಮತ್ತು ರೈತರು ಒಂದು ಹೊಸ ಆರಂಭವನ್ನು ಪ್ರಾರಂಭಿಸಿ ಮತ್ತು ಅವರು ಕೃಷಿ ಚಟುವಟಿಕೆಯಲ್ಲಿ ತೊಡ್ಕೊಂಡು ಅವರು ಒಂದು ಜೀವನ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಈ ಸರ್ಕಾರದವರು ಈ ಒಂದು ಯೋಜನೆನ ಮಾಡಿದ್ದಾರೆ. ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡೋಕ್ಕೆ ಏನೇ ನಿಮಗೆ ಅರ್ಹತೆ ಇರಬೇಕಂದ್ರೆ, ಕಂಡೀಷನ್ಸ್ ಅಂದರೆ, ರೈತ ಸಾಲ ಮನ್ನಾ ಯೋಜನೆಯಡಿ ಭಾರತದ ಕಾಯಂ ನಿವಾಸಿಯಾಗಿರುವ ರೈತರು ಮಾತ್ರ ಪ್ರಯೋಜನ ಪಡೆಯಬಹುದು. ಯೋಜನೆಯಡಿಯಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನು ಮಾತ್ರ ಸಾಲ ಮನ್ನಾಕ್ಕೆ ಅರ್ಹರು ಎಂದು ಪರಿಗಣಿಸಲಾಗುತ್ತದೆ. ಸಾಲ ಮನ್ನಾ ಯೋಜನೆಯಡಿ ಯೋಜನೆಯ ಬಿಡುಗಡೆಯಾದ ಪಟ್ಟಿಯಲ್ಲಿ ಹೆಸರು ಇರುವ ರೈತರಿಗೆ ಮಾತ್ರ ಈ ಪ್ರಯೋಜನಗಳನ್ನು ಒದಗಿಸುತ್ತಾರೆ. ಈ ಪಟ್ಟಿಯಲ್ಲಿ ಹೆಸರು ನೋಡಲು ನೀವು ಕೆಲವೊಂದಷ್ಟು ಸ್ಟೆಪ್ಸ್ನ ಅನುಸರಿಸಬೇಕು, ಅದೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಏನೇನು ಡಾಕ್ಯುಮೆಂಟ್ ಇರಬೇಕಂದ್ರೆ ನಿಮಗೆ ಆಧಾರ್ ಕಾರ್ಡ್ ಇರಬೇಕು, ರೈತರ ನೋಂದಣಿ ಸಂಖ್ಯೆ, ಸಾಲಕ್ಕೆ ಸಂಬಂಧಿಸಿದ ದಾಖಲೆಗಳು, ಬ್ಯಾಂಕ್ ಖಾತೆ ಮತ್ತು ನಿವಾಸ ಪ್ರಮಾಣ ಪತ್ರ ಮತ್ತು ಭೂಮಿಗೆ ಸಂಬಂಧಪಟ್ಟಿದಂಥ ಮೂಲ ದಾಖಲೆಗಳು ಮತ್ತು ಮೂಲ ಸಾಲ ಪ್ರಮಾಣ ಪತ್ರ ಇರಬೇಕಾಗತ್ತೆ. ಮತ್ತು ನೀವು ಈ ಕೃಷಿ ಯೋಜನೆಯಲ್ಲಿ ನೀವು ಆಲ್ರೆಡಿ ಅಪ್ಲೈ ಮಾಡಿ ನಿಮ್ಮ ಹೆಸರು ಇದೆಯೋ ಇಲ್ವೋ, ಅಂದರೆ ನಿಮ್ಮ ಸಾಲ ಮಾಡಿರೋವಂಥ ಸಾಲ ಮನ್ನಾ ಆಗಿದೆಯೋ ಇಲ್ವೋ ಅಂತ ಹೆಸರನ್ನ ಹೇಗೆ ತಿಳ್ಕೊಳ್ಳೋದು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತೀನಿ. ಫಸ್ಟ್ ಸ್ಟೆಪ್ ಏನು ಅಂದರೆ, ನಿಮ್ಮ ರಾಜ್ಯದ ಕೃಷಿ ಇಲಾಖೆಯ ಒಂದು ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಆ ಒಂದು ವೆಬ್ಸೈಟಲ್ಲಿ ಲೋನ್ ರಿಡಮ್ಷನ್ ಸ್ಟೇಟಸ್ಗೆ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ್ಮೇಲೆ ನಂತರ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಅದು ಕೃಷಿ ಬ್ಯಾಂಕ್ ಸಾಲ 2024 ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೀವು ಆ ಒಂದು ಪೇಜಲ್ಲಿ ಅಕೌಂಟ್ ನಂಬರ್ ಕೇಳುತ್ತೆ, ಅಂದರೆ ನಿಮ್ಮ ಜಿಲ್ಲಾ ಬ್ಯಾಂಕ್ ಶಾಖೆಯ ಅಕೌಂಟ್ ನಂಬರ್ ಕೇಳುತ್ತೆ. ಮತ್ತು ಕಿಸಾನ್ ಕ್ರೆಡಿಟ್ ಕಾರ್ಡ್ ನಂಬರ್ ಸಹ ಇರುತ್ತೆ, ಅದನ್ನು ನೀವು ಹಾಕ್ಬಿಟ್ಟು ಚೆಕ್ ಮಾಡಬೇಕಾಗುತ್ತೆ. ಮತ್ತು ಸಾಲ ಸಂಬಂಧಿಸಿದ ಮಾಹಿತಿಯನ್ನು ಸಹ ನೀವು ಫಿಲ್ ಮಾಡಬೇಕಾಗುತ್ತೆ. ಆಮೇಲೆ ಇದೆಲ್ಲ ನೀವು ಫಿಲ್ ಮಾಡಿದ್ಮೇಲೆ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿದ್ರೆ ನೀವು ಈ ಒಂದು ಸಾಲ ಮನ್ನಾಗೆ ಅರ್ಹರಿದ್ದೀರೋ ಇಲ್ವೋ ಅನ್ನೋದನ್ನು ಆ ಪೇಜಲ್ಲಿ ನಿಮಗೆ ತೋರಿಸ್ತಾರೆ. ಅಂದರೆ ಆ ಪೇಜ್ ನಿಮ್ಮ ವೆಬ್ಸೈಟಲ್ಲಿ ತೋರಿಸಲಾಗುತ್ತೆ. ಅದರಲ್ಲಿ ಒಂದು ಲಿಸ್ಟ್ ಓಪನ್ ಆಗುತ್ತೆ. ಅಂದರೆ ಯಾರ್ಯಾರ್ದು ಸಾಲ ಮನ್ನಾ ಆಗಿದೆಯೋ ಅವ್ರದ್ದು ನೇಮ್ಸ್ ಎಲ್ಲ ಅದರಲ್ಲಿ ಇರುತ್ತೆ. ನಿಮ್ಮ ಹೆಸರು ಸಹ ಇದ್ದರೆ ನಿಮ್ಮ ಸಾಲ ಮನ್ನಾಗೆ ನೀವು ಅರ್ಹರು ಅಂತ ತೋರಿಸುತ್ತೆ. ಇನ್ ಕೇಸ್ ನಿಮ್ಮ ಹೆಸರು ಇಲ್ಲ ಅಂದರೆ ನೀವು ಸೆಲೆಕ್ಟ್ ಆಗಿಲ್ಲ ಅಂದರೆ ನೀವು ಅರ್ಹರಲ್ಲ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಆನ್ಲೈನಲ್ಲೇ ನೀವು ಕೃಷಿ ಸಾಲ ಮನ್ನಾ ಆಗಿದೆಯೋ ಇಲ್ವೋ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೋದು. ನೀವು ಕೃಷಿ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಸೊ ಯಾರಾದರೂ ನೀವು ಕಿಸಾನ್ ಕ್ರೆಡಿಟ್ ಅಡಿಯಲ್ಲಿ ಸಾಲನ ತೊಗೊಂಡಿದ್ರೆ ನೀವು ಖಂಡಿತ ಹೋಗಿ ಈ ಒಂದು ಯೋಜನೆಗೆ ಅಪ್ಲೈ ಮಾಡಿ ನಿಮ್ಮ ಸಾಲನ ಮನ್ನಾ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಇದರಿಂದ ನಿಮಗೆ ಎಷ್ಟೋ ಸಾಲದ ಹೊರೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಅಪ್ಲೈ ಮಾಡಿದರೆ ಹೋಗಿ ನೀವು ನಿಮ್ಮ ಹೆಸರು ಇದೆಯಲ್ವ ಅಂತ ಚೆಕ್ ಮಾಡ್ಕೋಬಹುದು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ನ ಮಾಹಿತಿ ಆಗಿರ್ಬೋದು, ಜಾಬ್ಗಳ ಮಾಹಿತಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ದಿನನಿತ್ಯದ ವಿಶೇಷ ಸುದ್ದಿಗಳಾಗಿರ್ಬೋದು, ನಿರಂತರವಾಗಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಒಂದು ಒಳ್ಳೆ ಯೂಸ್ಫುಲ್ ಕಂಟೆಂಟ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.